ನಾಳೆ ಮೈಸೂರಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. AKSSA ತಂಡದಿಂದ ಚಂದ್ರೇಶು ಮತ್ತೆ ಕರವೇ ಮೈಸೂರು ಅಧ್ಯಕ್ಷರಾದಂತಹ ಪ್ರವೀಣ್ ಸರ್ ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಿದ್ದಾರೆ. ಮತ್ತೆ ಎಲ್ಲ ಅವ್ರ ನೇತೃತ್ವ ತಗೊಂಡು ಇವತ್ತು ಎಲ್ಲ ಲೈಬ್ರರೀಸ್ ಇರ್ಬೋದು, ಹೋರಾಟ ರೂಪರೇಷ ರೆಡಿ ಮಾಡ್ಕೊಂಡಿದ್ದಾರೆ. ಮತ್ತೆ ಹೋರಾಟಕ್ಕೆ ಪರ್ಮಿಷನ್ ತಗೊಂಡಿದೀವಿ ನಾವು. ಏನಂದ್ರೆ ಶಾಂತಿಯುತವಾಗಿ ನಾವು ಮೆರವಣಿಗೆ ಮಾಡ್ತಾ ಇರೋದು ಮೈಸೂರಲ್ಲಿ. ಪ್ರತಿಯೊಂದು ಸ್ಟೂಡೆಂಟ್ಸ್ ಇರ್ಬೋದು, ಮತ್ತೆ ನಿಮ್ಮ ಸ್ನೇಹಿತರು ಯಾರು ಏಜ್ ರಿಲ್ಯಾಕ್ಸೇಷನ್ ಬೇಕು ಅನ್ನೋರೆಲ್ಲ ಎಲ್ಲರೂ ಬನ್ನಿ. ಕರ್ನಾಟಕದಲ್ಲಿ ಒಂದು ರಿಫಾರ್ಮ್ ಆಗಬೇಕು. ನೀವು ಜಸ್ಟ್ ಒಂದು 2 ಅವರ್ಸ್ ಟೈಮ್ ಕೊಡಿ. ನಾಳೆ ಬೆಳಗ್ಗೆ 9:30 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಒಂದು 2 ಅವರ್ಸ್ ನಿಮ್ ಟೈಮ್ ಕೊಟ್ಟು ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸ್ಪರ್ಧಾತ್ಮಕ ಆಕಾಂಕ್ಷಿಗಳಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಂತೀನಿ. ಯಾಕೆ ಅಂತಂದ್ರೆ ಪ್ರತಿಯೊಂದು ಹೋರಾಟನೂ ತುಂಬಾ ಇಂಪಾರ್ಟೆಂಟು. ನಾಳೆ ಸರ್ಕಾರ ಫೈನಲ್ ಮಾಡಬೇಕು. ಇಲ್ಲ ಅಂತ ಅಂದ್ರೆ ಈ ಒಂದು ಹೋರಾಟ ಉಗ್ರ ರೂಪಕ್ಕೆ ತಾಳೋಕ್ ಮುಂಚೆ ಸರ್ಕಾರ ಈ ಒಂದು ನಮ್ಮ ಪ್ರತಿಭಟನೆಗೆ ಸ್ಪಂದಿಸಿ ವಯೋಮಿತಿ ನೆಕ್ಸ್ಟ್ ಆಗಂತ ನೋಟಿಫಿಕೇಶನ್ ಏನ್ 27 2027ರ ತನಕ, ಡಿಸೆಂಬರ್ 31 ತನಕ ಏನ್ ನೋಟಿಫಿಕೇಶನ್ ಆಗುತ್ತೆ, ಅಷ್ಟು ನೋಟಿಫಿಕೇಶನ್ಗೆ ಮಿನಿಮಮ್ ಕನಿಷ್ಠ 5 ವರ್ಷ ಮಾಡಬೇಕು. PC ವಯೋಮಿತಿ SC ST OBCಗೆ 33 years ಮತ್ತೆ ಜನರಲ್ ಮೆರಿಟ್ಗೆ 30 ಇಯರ್ಸ್ ಮಾಡಬೇಕು. PSI ಓದಂತಹ ಅವ್ರಿಗೆ ಎಲ್ಲರಿಗೂ ಕನಿಷ್ಠ ಅಂದ್ರೆ 5 ವರ್ಷ ವಯೋಮಿತಿ ಮಾಡಬೇಕು. PSI 545 ಮತ್ತೆ 402 ಯಾರೆಲ್ಲ ಎಕ್ಸಾಮ್ ಬರ್ದಿದ್ದಾರೆ ಅಷ್ಟು ಜನಕ್ಕೆ ಮತ್ತೊಂದು ಇನ್ನೊಂದು ಅವಕಾಶ ಮಾಡ್ಕೊಡ್ಬೇಕು. KAS 2017 batch ಯಾವ ರೀತಿ ಅವಕಾಶ ಮಾಡಿಕೊಟ್ರಿ ಮೊನ್ನೆ, ಅದೇ ರೀತಿ ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಎಲ್ಲದಕ್ಕೂ ಕೊಡಬೇಕು ಅಂತೇಳಿ ಈ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಎಲ್ಲ ಆಸ್ಪಿರೆಂಟ್ಸು ದಯವಿಟ್ಟು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲೇಬೇಕು. ಇದು ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೇಳ್ಕೊಂತ ಇರೋದು. ಇವನ್ ಧಾರವಾಡ, ತುಮಕೂರು, ಹಾಸನ್ನು, ಬೆಂಗಳೂರು, ಶಿವಮೊಗ್ಗ ಎಲ್ಲಾ ಕಡೆಯಿಂದ ನಾಳೆ ಮೈಸೂರಿಗೆ ಬರ್ತಾ ಇದ್ದಾರೆ. ನಾನು ಬೆಳಗ್ಗೆನೆ ಬರ್ತೀನಿ. ದಯವಿಟ್ಟು ನೀವು ಈ ಒಂದು ಪ್ರತಿಭಟನೆಗೆ ಭಾಗವಹಿಸಲೇಬೇಕು ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.